Hi friends, ಎಲ್ರಿಗೂ ನಮಸ್ಕಾರ. Welcome to my channel. ಮತ್ತೊಂದು ವಿಡಿಯೋಗೆ ನಿಮಗೆಲ್ಲ ಸ್ವಾಗತ. ನಾನು ಈ ವಿಡಿಯೋದಲ್ಲಿ ನಿಮಗೆ ಈಸಿಯಾಗಿ ಮತ್ತು ಕೇವಲ ಮೂರು ಇಂಗ್ರೀಡಿಯೆಂಟ್ಸ್ನ ಉಪಯೋಗಿಸ್ಕೊಂಡು ನಾವು ಇವತ್ತು halkova ಮಾಡೋದು ಹೇಗೆ ಅಂತ ತಿಳ್ಕೊಳ್ಳೋಣ ಬನ್ನಿ. ಮೊದಲಿಗೆ ಒಂದು ಕಡಾಯಿಗೆ ಒಂದು ಲೋಟದಷ್ಟು ಎಣ್ಣೆ ಹಾಕೋಬೇಕು. ಅದಕ್ಕೆ ನಾನು ಅದೇ ಲೋಟದಲ್ಲಿ ಒಂದೂವರೆ ಲೋಟದಷ್ಟು ಮೈದಾ ಹಿಟ್ಟನ್ನ ಹಾಕೋತಾ ಇದ್ದೀನಿ. ನೀವು ಯಾವ ಥರ ಬೌಲ್ ತೊಗೋತೀರಾ, ಒನ್ ಇಷ್ಟು ಒನ್ ಆ್ಯಂಡ್ ಹಾಫ್ ಅನ್ನೋ ಥರ ತೊಗೊಳ್ಳಿ. ನೆಕ್ಸ್ಟ್ ಇದು ಕಲರ್ ಚೇಂಜ್ ಆಗೋವರೆಗೂ ಚೆನ್ನಾಗಿ ಮೀಡಿಯಮ್ ಸೈಜ್ ಉರಿಯಲ್ಲಿ ಹತ್ತರಿಂದ ಹದಿನೈದು ನಿಮಿಷ ಫ್ರೈ ಮಾಡ್ಕೊತಾ ಬನ್ನಿ. ಇನ್ನೂ ಯಾರು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನಮ್ಮ ಚಾನಲ್ನ ಸಪೋರ್ಟ್ ಮಾಡಿ. ಈ ಸ್ವೀಟನ್ನು ಮನೇಲಿ ಒಂದ್ಸರಿ ಟ್ರೈ ಮಾಡಿ, ತುಂಬಾ ಚೆನ್ನಾಗಿರುತ್ತೆ. ಚಿಕ್ಕ ಮಕ್ಕಳಿಂದ ದೊಡ್ಡೋರ್ವರೆಗೂ ತುಂಬಾ ಇಷ್ಟಪಟ್ಟು ತಿಂತಾರೆ. ನಿಮ್ಮ ಚೈಲ್ಡ್ಹುಡ್ಡು ನಿಮಗೆ ನೆನಪಾಗೋ ಥರ ಆಗುತ್ತೆ. ಒಮ್ಮೆ ಟ್ರೈ ಮಾಡಿ ನೋಡಿ. ಇದರಲ್ಲಿ ಸಕ್ಕರೆನ ಯಾವ ಥರ ಅಳತೆ ತೊಗೋಬೇಕು ಅಂದರೆ, ನೀವು ಯಾವ ಅಳ್ ಯಾವ ಬೌಲಲ್ಲಿ ತೊಗೊತೀರಾ ಮೆಷರ್ಮೆಂಟು ಅದರಲ್ಲೇ ಸೇಮ್ ಒಂದು ಕಪ್ ತೊಗೋಬೇಕು. ನಿಮಗೆ ಆಯಿಲ್ ಇಷ್ಟ ಆಗಲ್ಲ ಅಂದರೆ ಸೇಮ್ ಕ್ವಾಂಟಿಟಿಲಿ ತುಪ್ಪನ ತಗೊಳ್ಳಿ. ಹದಿನೈದು ನಿಮಿಷ ಫ್ರೈ ಮಾಡಿದ ಮೇಲೆ ನೋಡಿ ಕಲರ್ ಚೇಂಜ್ ಯಾವ ಥರ ಬಂದಿದೆ ಅಂತ. ಈ ಥರ ಬಂದರೆ ಹದವಾಗಿ ಆಗಿದೆ ಅಂತ. ಈ ಟೈಮ್ನಲ್ಲಿ ನಾವು ಸ್ಟವ್ನ ಆಫ್ ಮಾಡಿಕೊಂಡು ಅದನ್ನು ತಣ್ಣಗಾಗೋದಕ್ಕೆ ಐದು ನಿಮಿಷ ಬಿಡೋಣ. ಅದು ಉಗುರು ಬೆಚ್ಚಗೆ ಆಗಬೇಕು. ಈ ಸಕ್ಕರೆ ಪುಡಿ ಜೊತೆಗೆ ಏಲಕ್ಕಿ ಪುಡಿನೂ ಮಿಕ್ಸ್ ಮಾಡಿ ಒಟ್ಟಿಗೆ ಹಾಕೋಬೇಕು. ನೆಕ್ಸ್ಟ್ ಇದಕ್ಕೆ ಸ್ವಲ್ಪ ಸ್ವಲ್ಪನೇ ಸಕ್ಕರೆ ಪುಡಿ ಹಾಕ್ತಾ ಕೈಯಲ್ಲಿ ಮಿಕ್ಸ್ ಮಾಡ್ಕೊತ ಬರೋಣ. ಚೆನ್ನಾಗಿ ನಾದ್ಕೊತ ಬರಬೇಕು.
ಚೆನ್ನಾಗಿ ಮಿಕ್ಸ್ ಆದಮೇಲೆ ಈ ಥರ ಉಂಡೆ ಕಟ್ಟಿದಾಗ ಕೈಗೆ ಅಂಟದೇ ಇರೋ ಥರ ಬಂದಾಗ ಹದವಾಗಿ ಆಗಿದೆ ಅಂತ ಅರ್ಥ. ಈಗ ಅದನ್ನು ನಾವು ತುಪ್ಪ ಸವರಿರೋ ಪ್ಲೇಟ್ಗೆ ಶಿಫ್ಟ್ ಮಾಡ್ಕೋಬೇಕು. ಶಿಫ್ಟ್ ಆದಮೇಲೆ ಅದನ್ನು ಒಂದು ಶೇಪ್ಗೆ ತಗೊಬಂದು ಒಂದು ಹಾಫ್ ಆನ್ ಅವರು ಫ್ರಿಜ್ಜಲ್ಲಿ ಇಡಬೇಕು. ಫ್ರಿಜ್ಜಿಂದ ತೆಗೆದಾದ್ಮೇಲೆ ನಿಮಗೆ ಯಾವ ಶೇಪಿಗೆ ಬೇಕೋ ಆ ಥರ ಶೇಪ್ಗೆ ಕಟ್ ಮಾಡಿಕೊಂಡ್ರೆ ನಿಮಗೆ ರುಚಿಯಾದ halkova ರೆಡಿ ಆಗುತ್ತೆ. ಈ recipe ನ ನೀವು ಮನೇಲೇ ಒಮ್ಮೆ ಟ್ರೈ ಮಾಡಿ ಹೇಗಾಗಿತ್ತು ಅಂತ ನನಗೆ ಕಮೆಂಟಲ್ಲಿ ತಿಳಿಸಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ನಮಸ್ಕಾರ.